ಬನ್ರಮ್ಮ, ನಿಮ್ಮನ್ನೇನು ಮಾಡೋಣ. ಅಯ್ಯೋ ಬೇಗ ಬನ್ರಿ, ಎಷ್ಟೊತ್ತಂಗ ನಾವು ನಿಂತ್ಕೋಬೇಕು. ಬರ್ತೀರಾ ಇಲ್ಲ ಈಗ? ಅಯ್ಯಯ್ಯಯ್ಯ, ಏನ್ ನಾಚಿಕೆನ. ಅಲ್ಲಿ ನೀವು ಅಲ್ಲಿ ಜಿಂಕೆಗಳು ಓಡಾಡ್ತಾ ಇದ್ದಾವೆ. ಕಾಣ್ತಾ ಇದೆಯಾ? ಬ್ಲರ್ ಆಗ್ತಿದೆ ನೋಡಿ. ನಾವು ಕಾಡ್ ಹತ್ರನೇ ಬಂದಿದ್ದೀವಿ. ಏನಪ್ಪಾ ಅಂದ್ರೆ ಇಲ್ಲಿ ನೋಡಬಹುದು ವೀಕ್ಷಕರೇ, ಜಿಂಕೆಗಳಿದಾವೆ. ನಮ್ಮ ಸ್ಟ್ರೈಟ್ ನೋಡಿ, ಆ ಗಂಡು ಜಿಂಕೆ, ಅದಕ್ಕೆ ಕೊಂಬಿದಾವೆ, ಹೆಣ್ಣು ಜಿಂಕೆಗಿಲ್ಲ. ನಾವು ಎಷ್ಟು ಹತ್ರ ಬಂದಿದೀವಿ ಅಂದ್ರೆ ಕಾಡ್ ಹತ್ರನೇ ಬಂದಿದೀವಿ. ನಿಮ್ಗೆ ಕಾಣಿಸ್ಬೋದಾ? ಆ ಒಂದು ಇದು ಇದೆಯಲ್ಲ, ವೈಟ್ ಕಲರ್ ಇದೆಯಲ್ಲ, ಅದಲ್ಲೇ ಸ್ಟ್ರೈಟ್ ನೋಡಿ ಕಾಣ್ತವೆ. ಎಂತ ಅಡ್ವೆಂಚರ್ ಇದು.
ಒಣಗಿರೋ ಮರದ ಹತ್ರ ಎಲ್ಲ ಪಾಸ್ ಆಗ್ತಾ ಇರೋದು.
ನಾನ್ ನಿಜವಾಗ್ಲೂ ಪ್ರಾಣಿಗಳನ್ನ ನೋಡ್ತೀನಿ, ಅದು ವೈಲ್ಡ್ ಅನಿಮಲ್ಸ್ನ ಅಂತ ಅನ್ಕೊಂಡಿರ್ಲಿಲ್ಲ. ಅದು ಆಕ್ಚುಲಿ
ಜಿಂಕೆಗಳು ಎಕ್ಕೆ ಹಾಕತ್ತಲ್ಲ, ಯಾವ ತರ ಇರುತ್ತೆ ಅಂದ್ರೆ ಹೆಂಗೆ ಇರುತ್ತಲ್ಲ ಅಂದ್ರೆ ಇವೆಲ್ಲ.
ಅದೇ ಕುರಿದಿದ್ದಂಗೆ ಇರುತ್ತೆ ಸೇಮ್. ಕುರಿ ಆಡು ಸೇಮ್ ಅದೇ ಜಾತಿಗೆ ಬರುತ್ತದು. ಮೊಸಳೆ ಗಿಸಳೆ ಇಲ್ದೇ ಇದ್ರೆ ಸಾಕು, ಮೊಸಳೆ ಇದ್ರೆ ತಪ್ಪಿಸ್ಕೋಬೋದು ಒಂದ್ ಪಕ್ಷ. ಹುಲಿ ಇದ್ರೆ ಒಂದೇ ಹೊಡೆತ ಪಂಜ, ಕಿಚ್ಚ ಸುದೀಪ್ ತರ ಪಂಜ ಎತ್ತು ಹೊಡೆದೆ ಅಂದ್ರೆ 1.5 ಟನ್ ಕಣೋ ಅನ್ನಂಗೆ. ಈ ಜಾಗ ಇದೆಯಲ್ಲ, ಇದನ್ನ ನಾವು ಆನಂದ ಪಡ್ಬೇಕಷ್ಟೇ. ಯಾವುದೇ ಪ್ರಾಣಿಗಳಿಗೆ ತೊಂದ್ರೆ ಸುಖ ಸುಮ್ನೆ ಕೊಡಬಾರ್ದು. ಆಕ್ಚುಲಿ ಏನ್ ಗೊತ್ತಾ ಮೇನ್ ಇಂಪಾರ್ಟೆಂಟು, ಇಂಥ ಜಾಗಕ್ಕೆ ಬಂದಾಗ ನಾವು ಪ್ಲಾಸ್ಟಿಕ್ನ ಆದಷ್ಟು ಅವಾಯ್ಡ್ ಮಾಡ್ಬೇಕು. ಮನುಷ್ಯ ಹೆಂಗೆ ಅಂದ್ರೆ ನೀರು, ಈಗ ನೀವು ಎಲ್ಲಿ ಹಿಮಾಲಯಕ್ಕೆ ಹೋದ್ರೂ ಪ್ಲಾಸ್ಟಿಕ್ ಸಿಗುತ್ತೆ, ಮರುಭೂಮಿಗೆ ಹೋದ್ರೂ ಪ್ಲಾಸ್ಟಿಕ್ ಸಿಗ್ತಿದೆ. ಓಕೆ, ಅಲ್ಲೆಲ್ಲ ಬಿಡ್ರಿ, ಸಮುದ್ರ ಮಧ್ಯದ ಆಳದಲ್ಲಿ ಸಮುದ್ರ, ಎಷ್ಟೋ ಮೀನುಗಳು, ತಿಮಿಂಗಿಲಗಳು, ಆಮೆಗಳು ಸಾವು, ಅದು 200 ವರ್ಷ ಬದುಕವೆಲ್ಲ 50 ವರ್ಷಕ್ಕೆ ಅದನ್ನೆಲ್ಲ ಹೊಟ್ಟೆ ಉಬ್ಕೊಂಡು ಎಲ್ಲ ಸಾಯ್ತವೆ. ಅದು ಸತ್ತಾಗ ಅದ್ರ ಹೊಟ್ಟೆ ಬ್ಲಾಸ್ಟ್ ಆದಾಗಲೇ ಗೊತ್ತಾಗೋದು ಅದ್ರಲ್ಲಿ ಎಷ್ಟು ಪ್ಲಾಸ್ಟಿಕ್ ಇತ್ತು ಅಂತ. ಸೊ ನಾವು ಆದಷ್ಟು ಏನ್ ಮಾಡ್ಬೇಕು, ಪ್ಲಾಸ್ಟಿಕ್ ಇಲ್ಲದೆ ಜೀವನ ಇಲ್ಲ ಅನ್ನೋದು ನನಗೆ ಗೊತ್ತು, ಆಯ್ತಾ? ಬಟ್ ನಾವು ಕಾಡಿನ ಅಂಚಿಗೆ ಬಂದಾಗ ಪ್ಲಾಸ್ಟಿಕ್ನ ಆದಷ್ಟು ಉಪಯೋಗ ಮಾಡೋದನ್ನ ಕಮ್ಮಿ ಮಾಡ್ಬೇಕು. ಇದು ನಂಗೆ ಅನ್ಸಿದ ಮಟ್ಟಿಗೆ. ನಾವು ನೀವೆಲ್ಲ ಅನ್ಕೊಂಡಿರೋಷ್ಟು ಬುದ್ಧಿವಂತನೂ ಅಲ್ಲ, ದಡ್ಡನೂ ಅಲ್ಲ. ಆದ್ರೆ ಬಟ್ ಯಾವ ಜಾಗದಲ್ಲಿ ಹೆಂಗಿರ್ಬೇಕು ಅನ್ನೋದು ಸ್ವಲ್ಪ ಆದಷ್ಟು ಗೊತ್ತಿದೆ ಅಷ್ಟೇ. ಯಾವ ಮಿನರಲ್ ವಾಟರ್ಗೂ ಕಮ್ಮಿ ಇಲ್ಲ.
ಎಷ್ಟು ಸ್ವೀಟ್ ಆಗಿದೆ ಗೊತ್ತಾ? ಓ, ಅಲ್ಲಿ ಮೀನುಗಳೆಲ್ಲ ಬಂತು, ಟುಬುಕ್ ಟುಬುಕ್ ಅಂತ ಎಗರ್ತಾ ಇದೆ.
ಇಂಥ ಜಾಗದಲ್ಲಿ ಅವನ ಅಜ್ಜಿ ಒಂದ್ 1/4 ಕೆಜಿ ಚಿಪ್ಸು ಖಾರ ತಗೊಂಡ್ ಕುತ್ಕೊಂಡು ಒಂದೆರಡು ಕುರ್ಚಿ ಹಾಕೊಂಡ್ ಕುತ್ಕೊಂಡು ಪ್ರಕೃತಿನ ಸ್ನೇಹಿತರನ್ನೆಲ್ಲ ಕರ್ಕೊಂಬಂದಿ ನೋಡ್ರಪ್ಪ ಅಂತ.
ಕುಡಿಯಕ್ ನೀರೇ ಬೇಡ, ಇಲ್ಲೇ ಇದೆ.
ವಾ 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 ವಾ.
ಸಂಜೆ ಟೈಮ್ ಆಯ್ತು ಅನ್ಸುತ್ತಲ್ಲ? ಸಂಜೆ ಟೈಮ್ ಆಗಿದ್ರಿಂದ.
3:30.
ಇನ್ನು 3:30, ಬಟ್ ನೋಡೋದಕ್ಕೆ ತುಂಬಾ ಸಂಜೆ ತರ ಕಾಣ್ತಾ ಇದೆ.
ಒಂದೊಂದ್ ಕಡೆ ಕಾಡ್ ಹೆಂಗಿರುತ್ತೆ ಅಂದ್ರೆ ಸೂರ್ಯನ ಕಿರಣಗಳು ಕಾಡೊಳಗೆ ಬೀಳಕ್ಕೆ ಬಿಡಲ್ಲ.
ಹೌದೌದು. ಆದಷ್ಟು ಪದೇ ಪದೇ ಈ ತರ ಜಾಗ ಕರ್ಸ್ಕೊಳಪ್ಪ ದೇವ್ರೆ ಅಂತ ಬೇಡ್ಕೊಳ್ಬೇಕಷ್ಟೆ. ಜಿಂಕೆಗಳೆಲ್ಲ ಒಳಗೋಯ್ತು.
ಇಲ್ಲೆಲ್ಲ ಆನೆಗಳು ಇದಾವಂತೆ, ಹುಲಿ ಇದಾವೆ, ಹುಲಿ ಇದ್ದೇ ಇರ್ತವೆ, ಆನೆಗಳು ಇದಾವಂತೆ. ಮಳೆ ಬಂದ್ರೆ ತಲೆ ಕೆಡ್ಸ್ಕೊಳಂಗಿಲ್ಲ. ಈ ಬಿದ್ರಿ ಇದೆಯಲ್ಲ, ಬಿದ್ರ ಕೆಳಗ ನಿಂತ್ಕೊಂಡ್ರೆ ಸಾಕು, ನೋಡ್ಬೋದು ಆ ಜಾಗ ಎಷ್ಟು ಡ್ರೈ ಇದೆ ಅಂತ. ಯಾಕಂದ್ರೆ ಅಲ್ಲಿ ಮಳೆ ನೀರ್ನ ಬೀಳ್ಲಿಕ್ಕೆ ಬಿಡಲ್ಲ, ಅದು ಅಂಬ್ರೆಲಾ ಇದ್ದಂಗೆ.
ಆನೆಗಳಿಗೆ ತುಂಬಾ ಇಷ್ಟವಾದ ಆಹಾರ ಬಿದಿರು. ಬಟ್ ಆನೆ ಲದ್ದಿ ಅಂತೂ ಒಂದು ಕಾಣಿಸಿಲ್ಲ ಇಲ್ಲಿವರೆಗೂ.
ಆನೆ ಸಖತ್ ಡೇಂಜರು, ಅದಕ್ಕೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಗೊತ್ತಾಗಲ್ಲ. ಅಪ್ಪ ಮತ್ತೆ ಹಸ್ರಾವು ಗಿಸ್ರಾವು ಇದ್ಬಿಟ್ರೆ ಕಷ್ಟ. ಯಾವ್ದಾರು ಒಂದು ಹೆಡ್ ಶಾಟ್ ಆಗ್ತು ಅಂತ ಮಲ್ಗದೆ ಹೆಡ್ ಶಾಟ್ ಆಗ್ತು ಅಂದ ತಕ್ಷಣ ನಿಜವಾಗ್ಲೂ ನನಗೆ ಎಷ್ಟೋ ಸ್ಟ್ರೆಸ್ ಕಮ್ಮಿ ಆದಂಗಾಯ್ತು. ಎಲ್ಲ ಫುಲ್ಲು ಕಾಡು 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 ಕಾಡು. ಯಾರೋ ಒಬ್ರು ನಮ್ಮ ತರನೇ ಎರಡು ಕಾಲಿರೋ ಮನುಷ್ಯರೊಬ್ರು ಕಾಣ್ತಿದ್ದಾರೆ. ಅವ್ರ ಹತ್ರ ಹೋಗಿ ಏನಪ್ಪಾ ಅಂದ್ರೆ ತಲೆ ಕೆಟ್ಟ ಪ್ರಶ್ನೆ ಕೇಳ್ಬೋದು. ಅಣ್ಣ ಏನು ನಮ್ ಬರ್ತಿದ್ವಿ ಅಂತಾನೆ ಹೋಗ್ತಿದಾನ, ಏನ್ ಕತೆ ಅಂತಾನೆ ಗೊತ್ತಾಗ್ತಿಲ್ಲ.
ಅಣ್ಣಯ್ಯ, ಅಣ್ಣ
ಎಲ್ಲಿ ಹೋಗ್ತೀರಾ?
ಆ
ಆ?
ಆನೆ ಇರ್ತವ?
ಏನಪ್ಪ ಅಣ್ಣ ಎದುರಿಸ್ತು, ಆನೆ ಇದಾವಂತ ಎದುರಿಸ್ಬಿಡ್ತು. ಆಲ್ಮೋಸ್ಟ್ ನಾವು ಅನ್ಕೊಂಡಿದ್ವಿ ನಮ್ಮ ಮನ್ಸಲ್ಲಿ ಇದುವರೆಗೂ ಮುಂದೆ ಹೋಗ್ಬಾರ್ದು ಅಂತ.
ಅವ್ರ ಹೋಗ್ತಾವ್ರೆ, ಅವ್ರಿಗೆ ಬಿಡುತ್ತ ಆನೆ.
ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತಿರುತ್ತೆ ಯಾವ ಜಾಗದಲ್ಲಿ ಯಾವ್ಯಾವ
ಇದು ಒಂಥರ ಏನಿದು ಅಂತ
ಇದ ಬಿದ್ರು ಅನ್ಸತ್ತೆ, ಇದು ಬಿದ್ರು.
ಬಿದ್ರಿಂದ ಬೇರೆ ಇದು.
ಬಿದ್ರಿನ್ ಬೇರೆ, ಆ ಜಾತಿದ ಇದ್ ಬರೋದು.
ಬಿದ್ರಿನ ಬೇರೆ ಹಿಂಗ್ ಮೇಲೆ ಮೇಲೆ ಇರಲ್ಲ, ತುಂಬಾ ಡೀಪ್ ಆಗಿ ಬಿಡುತ್ತೆ ಅಂತ.
ಡೀಪ್ ಆಗಿ ಅದು ಯಶ್ ಒಂದ್ ಇಂಟರ್ವ್ಯೂ ಹೇಳಿದಾನೆ, ಬಟ್ ಅದು ಒಳಗ್ ಹೋಗಿರುತ್ತೆ, ಮೇಲ್ಗಡೆ ಇದು
ಮೇಲ್ಗಡೆ ಬಂದಿರೋದು ಇದು. ನೀರಿಗೆ ಹಾಕ್ಬಿಡೋಣ.
ಎಲ್ಲಿ ಇಲ್ಲಿ ತೋರ್ಸು. ಈ ಫಿಶ್ ಸಿಕ್ಕಿತ್ತು, ಸೊ ಒಣಗೋಗಿದೆ, ಅದು ಒಂಥರ ಹಪ್ಪಳ ತರ ಆಗಿದೆ. ಅಲ್ಲೇ ಮತ್ತೆ ಹಾಕಿದ್ರೆ ನದಿಗೆ ಯಾವ್ದಾರು ಮೀನಿಗೆ ಆಹಾರ ಆಗತ್ತದು. ಅಣ್ಣ ಆನೆ ಇದೆ ಅಂತ ಹೇಳಿ ಅಲ್ಲೋಗ್ಬಿಟ್ರು.
ಆನೆದು ಒಂದು ಲದ್ದಿ ಕಾಣಿಸ್ತಿಲ್ಲ ಮಾರ್ರೆ.
ಈ ಕಡೆ ಬರಲ್ಲ ಅನ್ಸತ್ತವಲ್ಲ. ಅವು ಆನೆ ಒಂದು ಏರಿಯಾ ಮಾಡ್ಕೊಂಡಿರ್ತವೆ. ಆನೆ ಲದ್ದಿ ಹಿಂಗಿರಲ್ಲ, ಸ್ವಲ್ಪ ಒರಟು ಒರಟಾಗಿರತ್ತೆ. ಊರಲ್ಲಿ ಆನೆ ಬಂತು, ಗಣೇಶನ್ ರೂಪ ಅಂತ ಬಾಳೆಹಣ್ಣೇನೋ ಕೊಡಕ್ ಹೋದ್ನಂತೆ, ಕೊಟ್ಟನ ಅಪ್ಪಚ್ಚಿ ಆಗಿದ್ನಂತೆ. ಅವನಿಗೆ ಗೊತ್ತಿಲ್ಲ ಸಾಕಿರೋ ಆನೆ ಬೇರೆ ವೈಲ್ಡ್ ಆನೆ ಬೇರೆ ಅಂತ. ಏ ನಮ್ ದೇವ್ರ ತರ ಅನ್ಕಂಡು ಬಾಳೆಹಣ್ಣು ಕೊಡಕ್ ಹೋದ್ರೆ ಬಿಡುತ್ತಾ? ಬಾಳೆಹಣ್ಣಿಕಿನ ಇವನೇ ದಪ್ಪನ ಕಂಡ ತುಳ್ದು ಅಪ್ಪಾಚಿ ಮಾಡಿ ಬಿಸಾಕ್.
<laughs>
ಸೊ ಕಾಡು ಪ್ರಾಣಿಗಳ ಹತ್ರ ನಾವು ಯಾವತ್ತುವೆ ಕ್ಲೋಸ್ ಆಗಿ ಹೋಗ್ಬಾರ್ದು, ಆಯ್ತಾ? ಚಿಕ್ಕ ಚಿಕ್ಕ ಪ್ರಾಣಿಗಳಾದ್ರೂ ಓಕೆ, ದೊಡ್ಡ ದೊಡ್ಡ ಪ್ರಾಣಿಗಳ ಹತ್ರ ನಾವು ಆಟ ಜಗಳ ಬುದ್ಧಿ ತೋರ್ಸಿದ್ರೆ ಅದೇ ನಮ್ಮ ಲಾಸ್ಟ್ ಉಸಿರಾಗಿರುತ್ತೆ, ಮತ್ತೆ ಉಸಿರಾಡಕ್ ಆಗಲ್ಲ ಅವುಗಳು ಮುಂದೆ ಹೋದ್ರೆ. ಸೊ ಇದು ಯಾರೋ ಒಬ್ರು ನನಗೆ ಹೇಳಿದ್ದು, ಆ ಅಣ್ಣ ಹೋಯ್ತು ಬಂತು ನೋಡಿದ್ವಿ ಹೋಯ್ತು, ಆನೆಗಳಿದಾವೆ ಬರಬೇಡಿ ಅಂತೂ. ಈಗ ಅಣ್ಣ ನಾಪತ್ತೆ ಆಯ್ತು. ಇಷ್ಟೇ. ಯಾರಿಗೊತ್ತು, ಕಾಡಲ್ಲಿ ಆ ಮನುಷ್ಯನು ಅಗೋಚರ ವ್ಯಕ್ತಿ ಇರ್ಬೋದು, ಕಣ್ಣಿಗೆ ಕಾಣುವ ಮನುಷ್ಯ, ಆಮೇಲೆ ಕಣ್ಣಿಗೆ ಕಾಣದೇ ಇರೋ ಮನುಷ್ಯ ಆಗ್ಬೋದು.
ಈಗ ತಾನೇ ಕಾಣ್ತಾ ಇದ್ರು, ಒಂದೇ ಸಲ ಮಾಯ, ಎಲ್ಲಿಗೆ ಹೋದ್ರು ಅಂತ ಗೊತ್ತಿಲ್ಲ.
ಹೌದು, ಇಲ್ಲ ಆನೆ ಬರ್ತವೆ, ಅವ್ರು ಹೇಳಿದ್ ಕರೆಕ್ಟು, ನಿಜ.
ಯಾಕಂದ್ರೆ ಇಲ್ಲಿ ಮುರಿದು ಬಿದ್ದಿರೋ ಕಟ್ಟಿಗೆಗಳು, ರೆಂಬೆಗಳು ನೋಡ್ತಿದ್ರೆ ಬಂದು ಏನೋ ತಿನ್ನಕ್ ಏನಾದ್ರು ಬಂದಿರಬಹುದು ಅಂತ ಅನ್ಸುತ್ತೆ.
ಇಲ್ಲ, ಬರ್ತಿರ್ತಾವ ಅವಕ್ಕೆ. ಕಾಡೆಲ್ಲ ಒಂಥರ ಹಂಚ್ಕೊಂಡಿರ್ತಾವೆ, ಇದು ನನ್ ಜಾಗ, ಇದು ನನ್ ಜಾಗ ಅಂತ ಟೆರಿಟರಿ.
ಹೌದು.
ಸೊ ಒಂದು ಹುಲಿ ಆಗ್ಲಿ, ಒಂದು ಚಿರತೆ ಆಗ್ಲಿ, ಯಾವುದೇ ಪ್ರಾಣಿ ಆಗ್ಲಿ, ಸೊ ಅದು ಒಂದು ಸ್ವಂತ ಮಾಡ್ಕೊಂಡಿರುತ್ತೆ ಆ ಜಾಗಕ್ಕೆ.
ಅದ್ರ ಟೆರಿಟರಿ. ಹೌದು.
ಈಗ ಹುಲಿ ಅಂದ್ರೆ ಮರಗಳಿಗೆಲ್ಲ ಉಗುರಲ್ಲಿ ಹಿಂಗೆಲ್ಲ ಪರ್ಚಿರುತ್ತೆ. ಸೊ ಬೇರೆ ಹುಲಿ ಬಂದು ಅದಕ್ಕಿನ್ನ ಮೇಲ್ಗಡೆ ಸ್ವಲ್ಪ ಹೈಟಲ್ಲಿ ಪರ್ಚಿದ್ರೆ ಅಲ್ಲೊಂದು ಯುದ್ಧ ಆಗುತ್ತೆ. ಸೊ ಅದು ಅವಾಗ ಥಿಂಕ್ ಮಾಡುತ್ತೆ, ಓ ನನಗಿನ ಯಾರೋ ಇಲ್ಲೊಬ್ಬ ಬಂದಿದ್ದಾನೆ, ನಾನು ಹುಷಾರಾಗ್ಬೇಕು, ಇಲ್ಲ ಅವನ್ನ ಎದುರಿಸ್ಬೇಕು. ಅದೇ ವೈಲ್ಡ್ ಲೈಫ್.
ಜಿಂಕೆಗಳಾಗ್ಲಿ, ಆನೆಗಳಾಗ್ಲಿ, ಹುಲಿಗಳಾಗ್ಲಿ,
ಗ್ರೀನ್ ಎಲ್ಲಿರುತ್ತೋ ಅಲ್ಲೇ ಜಾಸ್ತಿ. ಆನೆಗಳು ಒಂದು ಪಕ್ಷ ಆಫ್ರಿಕಾದಲ್ಲಿ ಇರ್ತವೆ, ಗ್ರೀನ್ ಇಲ್ಲ ಅಂದ್ರು. ಬಟ್ ಇಂಡಿಯನ್ ಆನೆ ಇದಾವಲ್ಲ, ಹೆವಿ ಕಾಡ್ ಎಲ್ಲಿರುತ್ತೋ ಅಲ್ಲೇ ಜಾಸ್ತಿ.
ಅದ್ರ ಟೆರಿಟರಿ ಮಾರ್ಕ್ ಮಾಡ್ಕೊಂಡಿರ್ತವೆ. ಅದನ್ನ ದಾಟಿ ಬೇರೆ ಯಾರು ದಾಟಿ ಹೋಗೋದು ಇಲ್ಲ, ಬೇರೆ ಯಾರಿಗೂ ಬರಕ್ ಬಿಡೋದು ಇಲ್ಲ.
ಬಂದ್ರೆ ಯುದ್ಧನೇ. ಇಂಡಿಯಾ ಪಾಕಿಸ್ತಾನ ಯುದ್ಧ ಹೇಗಾಗುತ್ತೋ, ಯಾಕೆ ಇಂಡಿಯಾ ಪಾಕಿಸ್ತಾನ ಅಂತೀವಿ, ಕರ್ನಾಟಕ ತಮಿಳ್ನಾಡೇ ಅನ್ಕೋಣ, ಕರ್ನಾಟಕ ಮಹಾರಾಷ್ಟ್ರನೇ ಅನ್ಕೋಣ ಅಷ್ಟೇ, ಯುದ್ಧ ಸ್ಟಾರ್ಟ್.
ಅಲ್ಲಿ ಭಾಷೆಗೋಸ್ಕರ ಹೊಡೆದಾಟ ಆದ್ರೆ
ಇಲ್ಲಿ ಅವ್ರ ಜಾಗಕ್ಕೋಸ್ಕರ ಹೊಡೆದಾಟ.
ಹೌದು, ಜಾಗಕ್ಕೋಸ್ಕರ, ಸಂಗಾತಿಗೋಸ್ಕರ.
ನಾವ್ ಅನ್ಕೊಂಡಿದ್ವಿ ಮನುಷ್ಯರಷ್ಟೇ ಕಿತ್ತಾಡೋದು ಅಂತ, ಬಟ್ ಪ್ರಾಣಿಗಳಲ್ಲಿ ಮನುಷ್ಯರ್ಕಿನ ಹೆವಿ ಇದೆ,
ಹೌದು.
ಬಟ್ ಗೊತ್ತಾಗಲ್ಲ ಅಷ್ಟೇ. ನಾವಂತೀವಿ ಹುಲ್ಲಿಗೋಸ್ಕರ ಹೊಡೆದಾಡ್ತಿದ್ದೇವೆ ಅಂತ.
ಶಂಖ ಸಿಕ್ತು, ಇದರಲ್ಲಿ ಇಲ್ಲ. ಬಸವನ ಹುಳು
ಬಸವನ ಹುಳುದು
ಏನಾರು ಒಂದ್ ಎತ್ಕೊಂಡು ಹೋಗೋಣ ನೆನಪಿಗೆ.
ಕಾಡಿಂದ.
ಹಾ, ಅದರಲ್ಲಿ ಮುಳ್ಳುಗಳು ಜಾಸ್ತಿ. ಇಲ್ಲಿ ಏನೋ ಪಕ್ಷಿ ಅದ್ರ ಪಾಡಿಗೆ ಅದು ಕಟ್ಟಿದೆ, ಡಿಸ್ಟರ್ಬ್ ಮಾಡೋದು ಬೇಡ ಅನಿಸ್ತದೆ.
ಎಲ್ಲಿ?
ಇದ್ರಲ್ಲಿ ಏನೋ ಇದೆ ಖಂಡಿತವಾಗಿ, ಯಾವುದೋ ಒಂದು
ಹುಳ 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 ಕಟ್ಟಿದೆ ಬಿಡು, ಬೇಡ.
ಡಿಸ್ಟರ್ಬ್ ಮಾಡೋದು ಬೇಡ. ಮೊಟ್ಟೆ ಗಿಟ್ಟೆ ಇಟ್ಟಿರುತ್ತೆ.
ಇದು ಯಾವ್ದೋ ಒಂದು ಗೂಡಾಗಿರ್ಬೋದು.
ಗೂಡು ಥರನೇ ಇದೆ.
ಅದು ಅದ್ರಲ್ಲಿ ಬರ್ತಿತ್ತಲ್ಲ ಜೆಲ್ಲು ಸಲೈವ, ಅದ್ರಿಂದನೇ ಕಟ್ಟಿರೋದು ಅದೆಲ್ಲ.
ಈ ಕಡೆಯಿಂದ ಒಂದು ಬಂದಿರೋದು ರೆಂಬೆ, ಒಂದು ಈ ತರದ್ದು, ಆಮೇಲೆ ಈ ತರದ್ದು ಎರಡು ಸೇರಿಸ್ಬಿಟ್ಟು ಹಿಂಗೆ. ಅದ್ರ ಚಾಣಾಕ್ಷತನ ನೋಡಿ ಹೆಂಗಿದೆ ಕಟ್ಟಿರೋದು, ಅದು ಕೋನ್ ತರ ಮಾಡಿ.
ಹೌದು, ಕರೆಕ್ಟ್. ನೋಡ್ಬೋದು ಇದು ಹೆಂಗಿದೆ ಗೂಡು ಅಂತ.
ಡಿಸ್ಟರ್ಬ್ ಮಾಡ್ತಿದೀವೇನೋ ಅಂತ.
ಹೌದೌದು, ಅವ್ರ ಪಾಡಿಗೆ ಅವ್ರು ಇರ್ತಾರೆ.
ಆದಷ್ಟು
ನಾವು ನಮ್ ಖುಷಿಗೋಸ್ಕರ ಬಂದು ಏನೋ ಕಣ್ ತಂಪು ಮಾಡ್ಕೊಳಣ, ಮನಸ್ಸನ್ನ ಹಗುರ ಮಾಡ್ಕೊಳಣ ಅಂತ ಬಂದು
ಅದಾರ ತಗೊಂಬರ್ತಾರೆ.
ಅವಳುಗಳಿಗೂ ಡಿಸ್ಟರ್ಬ್ ಮಾಡ್ತೀವಿ. ಸುಟ್ಟ ಮೇಲೆ ಸತ್ತೋಗುತ್ತದು. ಕೇಳುವುದು ಶಬ್ದ ಶಬ್ದ ಮಾಡ್ತಾರೆ, ಯಾರೋ ಬಂದಿದ್ದಾರೆ ಅನಾಮಿಕ ವ್ಯಕ್ತಿಗಳು, ಅಟ್ಯಾಕ್ ಮಾಡಿ ಅಟ್ಯಾಕ್ ಮಾಡಿ ಅಟ್ಯಾಕ್ ಮಾಡಿ ಅಂತ ಸಿಗ್ನಲ್ ಅವೆಲ್ಲ, ಅಲರ್ಟ್ ಆಗಿ ಅಂತ.
ಈಗ ಸಂಜೆ ಆಗ್ತಾ ಆಗ್ತಾ ಗೂಡಿಗೆ ಬಂದು ಸೇರ್ಕೊಳ್ಳೋ ಪಕ್ಷಿಗಳ ಕಲರವ ಎಲ್ಲರನ್ನು ಕರೀತಾ ಇದೆ, ಬನ್ನಿ ಟೈಮ್ ಆಯ್ತು ಆಯ್ತು ಮಲ್ಗೋಣ.
ಈ ಪಕ್ಷಿಗಳು ಹಿಂಗೆ ಇವು ಕೂಗಾಡ್ತಿರ್ತಾವ ಇವು.
ನೀನ್ ನನ್ನ ಬೈಕ್ ಆರನ್ ಆಗಿದ್ರೆ ಇನ್ನೂ ಸಖತ್ತಾಗಿರೋದು. ಹಂಗಂದ ತಕ್ಷಣ ಅದು ಕೂಗದೇ ಬಿಡ್ತಲ್ಲ ಗುರು. ಹಾ, ಸ್ಟಾರ್ಟ್.
ರೆಸ್ಪಾನ್ಸ್ ಮಾಡ್ತಾ ಇದ್ದಾವೆ.
ಈ ಉಳು ಮಾನವನಿಗೂ ರೆಸ್ಪಾನ್ಸ್. ಬನ್ರಮ್ಮ, ನಿಮ್ಮನ್ನೇನು ಮಾಡಲ್ಲ. ಅಯ್ಯೋ, ಬೇಗ ಬನ್ರಿ. ಎಷ್ಟೊತ್ತಂಗ ನಾವು ನಿಂತ್ಕೋಬೇಕು? ಬರ್ತೀರಾ ಇಲ್ಲ ಈಗ? ಅಯ್ಯಯ್ಯಯ್ಯೋ, ಏನ್ ನಾಚಿಕೆನ.
ಓ ಸುಂದ್ರಿ.